ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ಕಲ್ಲಂಗಡಿ ಹಣ್ಣಿನ ಬಗ್ಗೆ ತಿಳ್ಕೊಳ್ಳೋಣ. ವಾಟ್ರ್ ಮಿಲನ್ ಬೆನಿಫಿಟ್ಸ್ ಏನೇನು ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಹಣ್ಣು ಬೇಸಿಗೆಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಬೇಸಿಗೆ ಕಾಲದಲ್ಲಿ ಹೆಚ್ಚು ಸೇವಿಸಲು ಬಯಸುವ ಹಣ್ಣಾಗಲಿ ಅಥವಾ ಜ್ಯೂಸ್ ಆಗಲಿ ಈ ಕಲ್ಲಂಗಡಿ ಹಣ್ಣು ಫ್ರೆಂಡ್ಸ್. ಇದು ದಕ್ಷಿಣ ಆಫ್ರಿಕಾದಲ್ಲಿ ಜಾಸ್ತಿ ಬೆಳೀತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ವಿಟಮಿನ್ ಎ ಹೇರಳವಾಗಿದೆ, vitamin C, vitamin B six ಹೇರಳವಾಗಿದೆ ಮತ್ತು ವಿಟಮಿನ್ ಎ ಕೂಡ ಇದೆ ಫ್ರೆಂಡ್ಸ್. ಇದು ಬಹು ವಿಟಮಿನ್ಸು ಹೊಂದಿರುವ ಹಣ್ಣು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ ಮತ್ತು ರೋಗಗಳು ಬಾರದಂತೆ ತಡೆಯೋದಕ್ಕೆ ಇದು ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಮತ್ತು ಕೊಲೆಸ್ಟ್ರಾಲ್ ಇಲ್ಲದೆ ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನು ಕೊಡುವುದಕ್ಕೆ ಈ ಹಣ್ಣಿನ ಸೇವನೆ ತುಂಬ ಉತ್ತಮ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದು ಬೇಸಿಗೆ ಬೇಗೆಯನ್ನು ಸಹ ನಿವಾರಿಸುವುದಕ್ಕೆ ನಮಗೆ ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ರೋಗಗಳ ವಿರುದ್ಧ ಕೂಡ ಓಡಾಡುತ್ತೆ ಈ ಹಣ್ಣು ಹಣ್ಣು ಮೊಡವೆಗಳಿಗೆ ಹಚ್ಚಿದರೆ ಮೊಡವೆಗಳು ಕೂಡ ಮಾಯ ಆಗುತ್ತೆ ಅಂತಲೇ ಹೇಳ್ತಾರೆ. ಕಲ್ಲಂಗಡಿ ಹಣ್ಣಿನಿಂದ ಮುಖಕ್ಕೆ ಮಸಾಜ್ ಮಾಡೋದ್ರಿಂದ ಮುಖಕ್ಕೆ ಹೊಳಪು ಬರುತ್ತೆ ಅಂತಲೂ ಹೇಳ್ತಾರೆ ಫ್ರೆಂಡ್ಸ್. ಯಾಕೆಂದರೆ ಇದರ ಇದರಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಸಹಾಯ ಮಾಡುತ್ತೆ ಈ ಹಣ್ಣು ಫ್ರೆಂಡ್ಸ್. ಈ ಹಣ್ಣಿನಲ್ಲಿ ನೀರಿನಂಶ ಜಾಸ್ತಿ ಇರೋದ್ರಿಂದ ನಮಗೆ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋರು ಈ ಹಣ್ಣನ್ನು ದಿನಕ್ಕೆ ಒಂದೊತ್ತು ತಿಂದು ಊಟ ಅಥವಾ ತಿಂಡಿ ಮಾಡದೇ ಇದ್ದರೆ ತುಂಬ ಒಳ್ಳೆಯದು, ತೂಕ ಕಡಿಮೆ ಮಾಡುತ್ತೆ. ಯಾಕೆಂದರೆ ಈ ಹಣ್ಣು ಹೊಟ್ಟೆ ತುಂಬಿರುವ ಫೀಲ್ ಕೊಡುತ್ತೆ ನೀರು ಜಾಸ್ತಿ ಇರೋದ್ರಿಂದ. ಮತ್ತು ಯಾರಿಗೆಲ್ಲ ಎಣ್ಣೆ ತ್ವಚೆ ಅಥವಾ ಆಯಿಲ್ ಸ್ಕಿನ್ ಇರುತ್ತೆ ಅವ್ರಿಗೂ ಕೂಡ ಈ ಹಣ್ಣು ಮಸಾಜ್ ಮಾಡೋದ್ರಿಂದ ಮುಖಕ್ಕೆ ಅಥವಾ ತಿನ್ನೋದ್ರಿಂದ ಆ ಎಣ್ಣೆ ತ್ವಚೆಯನ್ನು ಆಯಿಲ್ ಸ್ಕಿನ್ನನ್ನು ಕೂಡ ದೂರ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮತ್ತು ರಕ್ತ ಸಂಚಾರ ಸುಗಮಗೊಳಿಸೋದಕ್ಕೂ ಸಹ ಈ ಹಣ್ಣು ಸೊ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟೇ ಅಲ್ಲ, ಇದು ಬೇಸಿಗೆಯಲ್ಲಿ ತಿನ್ನಲೇಬೇಕಾದ ಹಣ್ಣು ಫ್ರೆಂಡ್ಸ್. ಯಾಕೆಂದರೆ ಇದು ದೇಹವನ್ನು ತಂಪಾಗಿಡುತ್ತದೆ. ನಮಗೆ ಬೇಸಿಗೆ ಕಾಲದಲ್ಲಿ ಬಿಸಿಲಿನ ಬೇಗೆ ತಡೆಯೋಕ್ಕಾಗೋದಿಲ್ಲ ಮತ್ತು ದೇಹ ಎಲ್ಲ ಸುಸ್ತಾಗುತ್ತೆ, ಉಷ್ಣವಾಗಿ ಕೂಡಿರುತ್ತೆ. ಅದಕ್ಕೆ ಈ ಹಣ್ಣು ಸೇವನೆ ತುಂಬ ಒಳ್ಳೆಯದು. ಇದು ದೇಹವನ್ನು ತಂಪಾಗಿಡೋದಕ್ಕೂ ಸಹ ಸಹಾಯ ಮಾಡುತ್ತೆ.
ಈ ಹಣ್ಣಿನ ನಿಯಮಿತ ಸೇವನೆಯಿಂದ ಮಾನಸಿಕ ಹಾಗೂ ಖಿನ್ನತೆಗೂ ಉತ್ತಮವಾಗಿರುತ್ತೆ ಮತ್ತು ಗರ್ಭಿಣಿಯರಿಗೂ ಉತ್ತಮ. ಫಾಲಿಕ್ ಆಸಿಡ್ ಜಾಸ್ತಿ ಇರೋದ್ರಿಂದ ಗರ್ಭಿಣಿ ಸ್ತ್ರೀಯರು ಸೇವಿಸುವುದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಚರ್ಮದ ಸುಕ್ಕನ್ನು ನಿವಾರಿಸಲು ಸಹ ಸಹಾಯ ಮಾಡುತ್ತೆ. ತಾರುಣ್ಯ ತ್ವಚೆಯನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು ಈ ಹಣ್ಣಿನ ಸೇವನೆ ಅಥವಾ ಜ್ಯೂಸ್. ಮತ್ತು ನಮಗೆ ರಕ್ತವನ್ನು ಶುದ್ಧಿಗೊಳಿಸುತ್ತದೆ ಈ ಕಲ್ಲಂಗಡಿ ಹಣ್ಣು ಸೇವನೆ. ಮೂಳೆಗಳಿಗೂ ಸಹ ಬಲ ತುಂಬ ಹಣ್ಣಾಗಿದೆ ಇದು ಫ್ರೆಂಡ್ಸ್. ಮೂಳೆಗಳು ತುಂಬ ಒಳ್ಳೆಯದು ಮತ್ತು ಇದು ಸಂಧಿ ನೋವುಗಳಿಗೂ ತುಂಬ ಉತ್ತಮ ಪರಿಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಷ್ಟೆಲ್ಲ ಆರೋಗ್ಯ ಲಾಭಗಳು ಇದೊಂದು ಕನ್ನ ಕಲ್ಲಂಗಡಿ ಹಣ್ಣಲ್ಲಿದೆ ಫ್ರೆಂಡ್ಸ್. ಈ ಕಲ್ಲಂಗಡಿ ಹಣ್ಣು ಸೇವಿಸುವುದರಿಂದ ಇಷ್ಟೆಲ್ಲ ಮನುಷ್ಯನಿಗೆ ಲಾಭಗಳಿವೆ. ದಯವಿಟ್ಟು ಎಲ್ಲರೂ ಕಲ್ಲಂಗಡಿ ಹಣ್ಣು ಸೇವಿಸಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನಷ್ಟು ನನ್ನ ಹೆಲ್ತ್ ವಿಡಿಯೋಗಳಿಗಾಗಿ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ friends. Thank you for watching.